ಏನೇನು ಬೇಕಂದರೆ ಫಸ್ಟು ಟೊಮೆಟೊ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಈರುಳ್ಳಿ ಈ ಥರ ಶೇಪ್ ಕಟ್ ಮಾಡಬೇಕು, ಆಮೇಲೆ ಇದೊಂಚೂರು ಚೀಸು ಮತ್ತು ಬ್ರೆಡ್ಡು, ಆಮೇಲೆ ಎಣ್ಣೆ, ಮತ್ತು ಇಷ್ಟು ಇದು ಸ್ಟವ್ ಕಮ್ಮಿಯಾಗಿ ಇಟ್ಕೊಂಡು ಪ್ಯಾನ್ ಇಟ್ಕೊಬೇಕು, ದೋಸೆ ಮಾಡೋ ಪ್ಯಾನ್.
ಇಲ್ಲ.
ಸಾಲ್ಟ್.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel V R Vishnu Kannada vlogs. ನಾನು ದೀಪಾ. ಸೊ ಇವತ್ತು ನನ್ನ ಮಗಳು ಸ್ನ್ಯಾಕ್ ಮಾಡ್ತಾ ಇದ್ದಾಳೆ. ಇವತ್ತು ಅವ್ರ ಅಜ್ಜಿ ತಾತ ಊರಿಂದ ಬಂದಿದ್ದಾರೆ, ಅವ್ರಿಗೋಸ್ಕರ ಏನಾದರೂ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಬ್ರೆಡ್ ಎಲ್ಲ ತಂದು ಅವಳೇ ಎಲ್ಲನೂ ಕಟ್ ಮಾಡಿಕೊಂಡು ಸೊ ಇವಾಗ ಇಲ್ಲಿ ಮಾಡಿಕೊಡ್ತಾ ಇದ್ದಾಳೆ.
ನೋಡಿ ಗಾಯ್ಸ್, ಇವಾಗ ಬ್ರೆಡ್ ಹಾಕೊಂತ ಇದೀವಿ.
ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತಾ ಇರೋದು ಚೀಸ್ ಹಾಕಿ. ಅಂದರೆ ಅವಳಿಗೇನೋ ಖುಷಿ, ನಾನೇನೋ ಕಲ್ತಿದ್ದೀನಿ, ನನ್ನ ನಾನು ಕಲ್ತಿರೋದನ್ನು ಅಜ್ಜಿ ತಾತ ಟೇಸ್ಟ್ ಮಾಡಲಿ ಅಂತ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದಾಳೆ.
ಇವಾಗ ಅದ್ರ ಮೇಲೇನು ಒಂದ್ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಬೇಕು.
ಸೊ ಹಾಗಾಗಿ ನಾನು ಹಾಗೆ ವಿಡಿಯೋ ತಕ್ಕೊಂಡೆ. ಇದೆಲ್ಲ ಒಂದು ಚಿಕ್ಕ ಚಿಕ್ಕ ಮೆಮೊರೀಸ್ ಅಲ್ವಾ, ಅವ್ರು ದೊಡ್ಡವರಾದ್ಮೇಲೆ ಏನಾದರೂ ವಿಡಿಯೋ ನೋಡಿದಾಗ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಇವಾಗ ತಿರ್ವಾಕ್ಬೇಕು.
ಸೊ ಈ ಸ್ಯಾಂಡ್ವಿಚ್ ಎಲ್ಲರಿಗೂ ಬರುತ್ತೆ, ಹಾಗಾಗಿ ಏನು ಇಲ್ಲಿ ನಾನು ಶೇರ್ ಮಾಡ್ತಾ ಇಲ್ಲ.
ಏನಿದು ಡಿಶ್ ಹೆಸರು?
ಆದರೆ ನನ್ನ ಮಗಳು ಹೇಳ್ತಾ ಇದ್ದಾಳೆ, ಕೇಳಿ.
ಹೇಳಿಲ್ಲ ಅಂದ್ರೆ ಅವ್ರಿಗೆ ಗೊತ್ತಾಗೋದು ಹೆಂಗೆ?
ನಾನು ಮಾಡ್ತೀನಿ, ಆಮೇಲೆ ಹೇಳ್ತೀನಿ. ನೋಡಿ, ಇದನ್ನ ಗಟ್ಟಿ ಮಾಡ್ಕೊಡ್ತೀವಿ, ಸೈಡ್ ಸೈಡ್ ಮೀಡಿಯಮ್ ಆಗಿರ್ಬೇಕು. ಆಫ್ ಮಾಡಿದ್ದೀರಲ್ಲ, ಆನ್ ಮಾಡ್ಕೊಂಡು ಹಂಗೆ ಅದ್ರ ಮೇಲೆ ಈರುಳ್ಳಿ ಹಾಕೋಬೇಕು. ಇವಾಗ ಟೊಮೆಟೊ ಹಾಕೋಬೇಕು. ಅದಾದ್ಮೇಲೆ ಒಂಚೂರು ಕೊತ್ತಂಬರಿ, ಚೀಸ್ನ ಇದರಲ್ಲಿ ಅನ್ಸುತ್ತೆ ನಿಮಗೆ ಗೊತ್ತಾಗಿರುತ್ತೆ ಅಂತ, ಆದ್ರೂ ಹೇಳ್ತೀನಿ. ನೋಡಿ ಗೈಸ್, ಇವಾಗ ಚೀಸ್ ಎಲ್ಲ ಹಾಕ್ಬಿಟ್ಟಿದ್ದೀರಿ. ಇವಾಗ ಒಂದು ಪ್ಲೇಟ್ಗೆ ಎತ್ತಾಕ್ಬೇಕು. ಇವಾಗ ಆನ್ ಮಾಡ್ಬಿಟ್ಟು ಇದು ಮಾಡ್ಬೇಕು. ನೋಡಿ ಗೈಸ್, ಒಂದು ಪ್ಲೇಟ್ ತೆಗೆದು
ಇದು ಅದಕ್ಕೆ.
ಒಂದು ಪ್ಲೇಟ್ಗೆ ಹಾಕೋಬೇಕು. ಆದ್ಮೇಲೆ ಆಮೇಲೆ ತಿರ್ಗಾ ಎಣ್ಣೆ ಹಾಕೊಂಡು, ಜಾಸ್ತಿ ಎಣ್ಣೆ ಹಾಕೋಬೇಡಿ, ಒಂದು ಸ್ವಲ್ಪ ಎಣ್ಣೆ ಹಾಕೋದು ಸಾಕು. ಆಮೇಲೆ ಬ್ರೆಡ್ ಹಾಕ್ಬೇಕು. ಸ್ಲೋ ಫ್ಲೇಮ್ ಹಾಕೊಳ್ಳಿ. ನೋಡಿ ಗಾಯ್ಸ್, ಇವಾಗ ಎಣ್ಣೆ ಹಾಕೋಬೇಕು. ಹೇಳಿದ್ನಲ್ಲ, ಜಾಸ್ತಿ ಎಣ್ಣೆ ಹಾಕೋಬೇಕು. ಅದಾದ್ಮೇಲೆ ಈರುಳ್ಳಿ ಹಾಕೋಬೇಕು. ಅದಾದ್ಮೇಲೆ ಅದಾದ್ಮೇಲೆ ಕೊತ್ತಂಬರಿ ಹಾಕೋಬೇಕು. ಅದಾದ್ಮೇಲೆ ಟೊಮೆಟೊ ಹಾಕೋಬೇಕು.
ಅದಾದ್ಮೇಲೆ ಚೀಸ್. ಆರು ಜನ ಅವ್ರೆ, ಅದಕ್ಕೆ ಆರು ಜನ. ಹತ್ರ ಕೊಡು. ಅದಾದ್ಮೇಲೆ ಪ್ಲೇಟ್, ಇನ್ನೊಂದು ಪ್ಲೇಟ್ ಕೊಡು. ಹೋಗು. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಘಮ ಘಮ ಅಂತೈತೆ. ಇವಾಗ ಎಲ್ಲರಿಗೂ ಕೊಡೋಣ ಬನ್ನಿ. ತಗೋ.
ಅವ್ರ ತಾತ ಕೊಟ್ಟರು, ಅವ್ರ ತಾತ ನೆಗೀತಾ ಇದ್ದಾರೆ, ಏನೋ ಮಾಡ್ಕೊಂಡು ಬಂದವಳೆ ಮೊಮ್ಮಗಳು ಅಂತ. ಸೊ ಇಲ್ಲಿ ನಾವು ಅಮ್ಮಗೆ, ನನ್ನ ತಮ್ಮಗೆ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ನಮ್ಮಮ್ಮ ಒಂದೇನಾ ಅಂತ ಕೇಳ್ತಾ ಇದ್ದಾರೆ. ಹ್ಞೂ ಒಂದೇನೆ ಅಂತ ನಾವು ಹೇಳಿ ಎಲ್ಲರಿಗೂ ಒಂದೊಂದೇ ಮಾಡಿದ್ಲು. ಟೇಸ್ಟ್ ಚೆನ್ನಾಗಿತ್ತು. ಸ್ಯಾಂಡ್ವಿಚ್ ಚೆನ್ನಾಗೇ ಇರುತ್ತಲ್ವ ಚೀಸ್ದು, ಹಾಗಾಗಿ ಅದೇನೋ ಖುಷಿ ಅವಳಿಗೆ ಅವ್ರ ಅಜ್ಜಿ ತಾತನಿಗೆ ಮಾಡಿಕೊಡೋದು. ಅಂದರೆ ಅವಳೇನೋ ಕಲ್ತಿದ್ದಾಳಲ್ಲ, ಅದನ್ನು ನಾನು ಕಲ್ತಿದ್ದೀನಿ ನೋಡಿ, ನಾನು ಮಾಡಿರೋದು ಡಿಶ್ಶು ನೀವು ತಿಂದು ಟೇಸ್ಟ್ ಹೇಳಿ ಅನ್ನೋದಕ್ಕೋಸ್ಕರ ಮಾಡಿ ಅವ್ರ ಅಜ್ಜಿ ತಾತಾಗೆ ಅವ್ರ ಮಾವನಿಗೆ ಎಲ್ಲ ಕೊಟ್ಟರು. ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ಎಲ್ಲರೂ ಟಿಫನ್ ಮಾಡಿದ್ರು. ಇವಾಗ ಮಧ್ಯಾಹ್ನಕ್ಕೆ ಬಂದು ತೊಗರಿಕಾಳು ಆಲೂಗಡ್ಡೆ ಬಳಸಿ ಇವತ್ತು ಸಾಂಬಾರು ಮಾಡ್ತಾ ಇದ್ದೀನಿ. ಇವಾಗಂತೂ ತೊಗರಿಕಾಳು ತುಂಬ ಸೀಸನ್ ಇದೆಯಲ್ವಾ, ಎಲ್ಲರ ಮನೆಗೂ ತೊಗರಿಕಾಳು ಸಾಂಬಾರು ಇದ್ದೇ ಇರುತ್ತೆ. ಸೊ ನಾನು ಹೇಗೆ ಹುಳಿ ಸಾಂಬಾರು ಮಾಡ್ತೀನಿ, ಅಂದರೆ ಖಾರ ಎಲ್ಲ ರುಬ್ಬಿಕೊಂಡು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು. ಖಂಡಿತ ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇಲ್ಲಿ ಬಿಸಿನೀರು ಬಿಸಿ ಮಾಡೋಕ್ಕಿಟ್ಟಿದ್ದೆ. ಸೊ ತೊಗರಿಕಾಳು ಮತ್ತು ಆಲೂಗಡ್ಡೆನ ಚೆನ್ನಾಗಿ ತೊಳ್ಕೊಂಡು ನೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ ಒಂದು ರುಬ್ಬೋದಕ್ಕೆ ಒಂದು ಕಾಯಿಯಲ್ಲಿ ನಾಲ್ಕು ಹೋಳು ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಎರಡು ಟೊಮೊಟೊ ಒಂದು ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಫ್ರೈ ಮಾಡ್ಕೊಳೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಚಕ್ಕೆ, ಲವಂಗ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡು ಇದಕ್ಕೆ ಒಂದು ನಾಲ್ಕು ಬಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಆ ಬಾಂಡ್ಲಿಯಲ್ಲಿ ಬಿಸಿ ಇರುತ್ತಲ್ವ, ಅದರಲ್ಲಿ ಅದು ಸ್ವಲ್ಪ ಕ್ರಿಸ್ಮಿಯಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾಲ್ಕು ಬಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ಅಷ್ಟೊತ್ತಿಗೆ ಕಾಳು ಬೆಂದಿತ್ತು. ಕಾಳು ಮತ್ತು ಟೊಮೊಟೊ, ಕಾಯಿ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಎರಡು ಸ್ಪೂನು, ಧನಿಯಾ ಪೌಡರ್ ಒಂದು ಸ್ಪೂನು, ಇಷ್ಟನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ಕಾಳೆಲ್ಲ ಚೆನ್ನಾಗಿ ಬೆಂದಿದೆಯಲ್ವ, ರುಬ್ಬಿರೋ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಅಂದರೆ ಮಸಾಲೆ ಎಲ್ಲ ಹಸೆದೆ ಇದೆ ಅಲ್ವಾ, ಅದನ್ನು ಚೆನ್ನಾಗಿ ಕಾಯಿಸ್ಕೊಬೇಕು. ಚೆನ್ನಾಗಿ ಕುದಿಸ್ಕೊಂಡು ಒಂದೊಳ್ಳೆ ಒಗ್ಗರಣೆ ಕೊಟ್ಟರೆ, ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕ್ಕೊಂಡ್ರೆ ಒಂದೊಳ್ಳೆ ಟೇಸ್ಟಿಯಾಗಿರುವ ತೊಗರಿಕಾಳು ಆಲೂಗಡ್ಡೆ ಸಾಂಬಾರು ರೆಡಿ ಆಗುತ್ತೆ.
ಸೊ ನೀವು ಇದೇ ಥರ ಮಾಡ್ತೀರಾ, ಇಲ್ಲಾಂದರೆ ಇನ್ನೂ ಡಿಫ್ರೆಂಟಾಗಿ ಮಾಡ್ತೀರಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಥರ ಮಾಡಲ್ಲ ಅಂದರೆ ಒಂದು ಸತಿ ಟ್ರೈ ಮಾಡಿ ನೋಡಿ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ.
ಮಮ್ಮಿ,
ಸೊ ಇವಾಗ ಅಡುಗೆ ಎಲ್ಲ ಆಯಿತು, ಎಲ್ಲರನ್ನೂ ಊಟಕ್ಕೆ ಕರೀತಾ ಇದ್ದೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.
ಅಡುಗೆ ಆಯ್ತು, ಬರ್ರಿ.
ಶಾರ್ಟಾಗಿ ಸ್ವೀಟಾಗಿ ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ.
ಇದ್ದೀರಾ? ಊಟ ಆಯ್ತು.
ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ಆ.
ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.